ಶ್ರೀ ಕೆಂಪಣ್ಣ ವೀರಣ್ಣ ದೇವಾಲಯ ಟ್ರಸ್ಟ್ ವತಿಯಿಂದ ಜಯರಾಮ ರಾಯಪುರರಿಗೆ ಸನ್ಮಾನ. ಬೆಂಗಳೂರು ನಗರದಲ್ಲಿ ಈ ವರ್ಷ ಐತಿಹಾಸಿಕವಾಗಿ ಬಂಡಿದೇವರ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಗಿದ್ದು, ಇದು ನಾಡಪ್ರಭು ಕೆಂಪೇಗೌಡರ ಕಾಲದಲ್ಲಿ ನಡೆಯುತ್ತಿದ್ದ ಮಣ್ಣಿನ ಮಕ್ಕಳ ಬಂಡಿದೇವರ ಸಂಸ್ಕೃತಿಗೆ ಪುನರ್ಜೀವ ನೀಡಿದೆ ಎಂದು ಜಯರಾಮ ರಾಯಪುರ IRS ತಿಳಿಸಿದರು. ಈ ಅರ್ಥಪೂರ್ಣ ಉತ್ಸವಕ್ಕೆ ಮರುಚಾಲನೆ ನೀಡಿದ ಭಾರತ ಸರ್ಕಾರದ ಆದಾಯ ತೆರಿಗೆ ಇಲಾಖೆಯ ಮುಖ್ಯ ಆಯುಕ್ತರಾದ ಜಯರಾಮ ರಾಯಪುರ IRS ಅವರಿಗೆ ಹಣ್ಣಿಗನಾಳ ಗ್ರಾಮದಲ್ಲಿರುವ ಶ್ರೀ ಕೆಂಪಣ್ಣ ಮತ್ತು ವೀರಣ್ಣ ಸ್ವಾಮಿ ದೇವಾಲಯ ಟ್ರಸ್ಟ್ ವತಿಯಿಂದ ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಅವರಿಗೆ ಮೈಸೂರು ಪೇಟ ತೊಡಿಸಿ, ಹೂವಿನ ಹಾರ ಹಾಕಿ, ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಈ ಬಾರಿಯ ಬೆಂಗಳೂರು ಬಂಡಿದೇವರ ಉತ್ಸವವನ್ನು ಬಿಬಿಎಂಪಿ ಹಾಗೂ ವಿಧಾನಸೌಧ ಮಾರ್ಗದಲ್ಲಿ ಮೆರವಣಿಗೆ ರೂಪದಲ್ಲಿ ಭವ್ಯವಾಗಿ ನಡೆಸಲಾಯಿತು. ಶ್ರೀ ಕೆಂಪಣ್ಣಸ್ವಾಮಿ ಮತ್ತು ಶ್ರೀ ವೀರಣ್ಣ ಸ್ವಾಮಿಯ ಉತ್ಸವ ಮೂರ್ತಿಗಳನ್ನು ವಿಶೇಷ ಪೂಜೆ ಸಲ್ಲಿಸಿ ನಗರ ಮಧ್ಯದಲ್ಲಿ ಮೆರವಣಿಗೆ ಮಾಡಲಾಯಿತು. ಮುಂದಿನ ವರ್ಷಗಳಿಂದ ಈ ಉತ್ಸವವನ್ನು ಪ್ರತಿ ವರ್ಷ ಜೂನ್ 25, 26, 27ರಂದು ಸರ್ಕಾರದ ಸಹಭಾಗಿತ್ವದೊಂದಿಗೆ ಮೈಸೂರಿನ ದಸರಾ ಉತ್ಸವದ ಮಟ್ಟಕ್ಕಿಂತಲೂ ಭವ್ಯವಾಗಿ ಆಯೋಜಿಸಲು ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ಇದೇ ವೇಳೆ ಒಕ್ಕಲಿಗ ಸಮುದಾಯದ ಪ್ರಮುಖರಾದ ಕುಲಬಾಂಧವರಿಗೆ ದೇವಾಲಯ ಕಮಿಟಿಯಿಂದ ಸನ್ಮಾನ ಕಾರ್ಯಕ್ರಮವೂ ನಡೆಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಮುನಿರಾಜು ಚಿಕ್ಕನಂಜೇಗೌಡ, ದೇವಾಲಯ ಟ್ರಸ್ಟ್ ಅಧ್ಯಕ್ಷ ನಾಗರಾಜ್, ಕಾರ್ಯದರ್ಶಿ ಅಶ್ವಥಯ್ಯ, ಉಪಾಧ್ಯಕ್ಷ ಬಿಳೆ ಶಿವಾಲಿ ರವಿ, ಖಜಾಂಚಿ ಮುನಿಸ್ವಾಮಿಗೌಡ, ಸ್ಕೂಲ್ ದೇವರಾಜ್, ಗೊರಮಡಗು ರಾಜಣ್ಣ, ಮಹಿಳಾ ಸಂಘಟನೆಗಳ ಪ್ರತಿನಿಧಿಗಳು ಮತ್ತು ಹಲವಾರು ಕುಲಬಾಂಧವರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕೆಂಪಣ್ಣ ಸ್ವಾಮಿ ವೀರಣ್ಣ ಸ್ವಾಮಿ ದೇವಸ್ಥಾನದ ಪ್ರಾಕಾರದಲ್ಲಿದ್ದೇವೆ. ಈ ದೇವಸ್ಥಾನ ಏನಿದೆ, ಕೆಂಪೇಗೌಡರ ವಂಶದಿಂದ ಕೂಡ ಅವರ ವಂಶದ ದೇವರಾಗಿ ಈ ಒಂದು ಕೆಂಪಣ್ಣ ಸ್ವಾಮಿ ವೀರಣ್ಣ ಸ್ವಾಮಿ ದೇವರು ಮತ್ತು ದೇವಸ್ಥಾನ ಏನಿದೆ ಬೆಳೆದು ಬಂದಿದೆ. ಕಳೆದ ಒಂದು 500 ವರ್ಷಗಳಿಂದ ಒಂದು ಏನ್ ಬಂಡಿ ದೇವರ ಉತ್ಸವವನ್ನು ಮಾಡ್ತಾ ಇದ್ರು, ಈ ಪ್ರದೇಶದ ನಮ್ಮ ಎಲ್ಲ ಒಕ್ಕಲಿಗ ಮನೆತನಗಳು ಏನ್ ಮಾಡ್ತಾ ಇದ್ರು, ಅದನ್ನ ಈ ವರ್ಷ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ ಬೆಂಗಳೂರು ಬಂಡಿ ದೇವರ ಉತ್ಸವ ಅಂತ ಹೇಳಿ ಆಚರಣೆ ಮಾಡಿದ್ವಿ. ಆ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಆ ಕೆಂಪಣ್ಣ ಸ್ವಾಮಿ ಮತ್ತು ವೀರಣ್ಣ ಸ್ವಾಮಿ ಈ ಉತ್ಸವ ಮೂರ್ತಿಗಳನ್ನ ಬೆಂಗಳೂರಿಗೆ ಕರೆದುಕೊಂಡು ಬಂದು ಅಲ್ಲಿ BBMP ಇಂದ ನಮ್ಮ ವಿಧಾನಸೌಧವರೆಗೆ ಮೆರವಣಿಗೆಲೆ ಕರೆದುಕೊಂಡು ಬಂದು ಇದೇ ಕೆಂಪಣ್ಣ ಸ್ವಾಮಿ ವೀರಣ್ಣ ಸ್ವಾಮಿ ದೇವರುಗಳನ್ನ ಅಲ್ಲಿ ಕರೆದುಕೊಂಡು ಉತ್ಸವ ಮೂರ್ತಿಗಳನ್ನಾಗಿ ನಾವು ಮಾಡಿದ್ದೇವೆ. ಬಹಳ ಅದ್ದೂರಿಯಿಂದ ಈ ಒಂದು ಬೆಂಗಳೂರು ಬಂಡಿ ದೇವರ ಉತ್ಸವ ನಡೀತು. ಅದಕ್ಕೆ ನಮ್ಮ ಎಣಿಕೆಗೂ ಮೀರಿ ಒಂದು 4 ಪಟ್ಟು, ಅಂದ್ರೆ ಬಹುಶಃ ಒಂದು 1500ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬಂದಿದ್ರು, ಸ್ವಾಮೀಜಿಯವರು ಬಂದಿದ್ರು, ಒಕ್ಕಲಿಗರ ಸಂಘ ಎಲ್ಲ ಪ್ರತಿನಿಧಿಗಳು ಬಂದಿದ್ರು. ಒಕ್ಕಲಿಗರ ಸಂಘದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಆಯ್ತು. ಬಹಳ ದೊಡ್ಡ ಮಟ್ಟದಲ್ಲಿ ಇಡೀ ದಕ್ಷಿಣ ಕರ್ನಾಟಕದ ಎಲ್ಲ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಒಕ್ಕಲಿಗರ ಸಂಘ, ಮಠಗಳು ಮತ್ತು ಎಲ್ಲ ಹಿರಿಯರು ಕೂಡ ಈ ಒಂದು ಬೆಂಗಳೂರು ಬಂಡಿದೇವರ ಉತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಬೆಂಗಳೂರು ಬಂಡಿದೇವರ ಉತ್ಸವ ಏನಿದೆ ಬಹಳ ಬೃಹತ್ ಮಟ್ಟದಲ್ಲಿ ಮೈಸೂರಿನ ದಸರಾವನ್ನು ಕೂಡ ಮೀರಿಸಿದ ಮಟ್ಟದಲ್ಲಿ ಒಂದು ಬೆಂಗಳೂರು ಬಂಡಿದೇವರ ಉತ್ಸವ ಏನಿದೆ ಪ್ರತಿ ವರ್ಷ ಜೂನ್ 25, 26 ಮತ್ತು 27 ಈ 3 ದಿವಸಗಳ ಕಾಲ ಈ ಬೆಂಗಳೂರು ಬಂಡಿದೇವರ ಉತ್ಸವವನ್ನು ನಾವು ಮಾಡ್ತಾ ಇದ್ದೇವೆ. ಮುಂದಿನ ವರ್ಷಗಳಲ್ಲಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ ಮತ್ತು ಸರ್ಕಾರವನ್ನ ಮತ್ತು ಎಲ್ಲರನ್ನೂ ಕೂಡ, ನಮ್ಮ ಸಮುದಾಯದ ಎಲ್ಲರನ್ನೂ ಕೂಡ ಒಳಗೊಂಡು ದೊಡ್ಡ ಮಟ್ಟದಲ್ಲಿ ಈ ಉತ್ಸವವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳೋದಕ್ಕೆ ಈ ಒಂದು ಕೆಂಪಣ್ಣ ಸ್ವಾಮಿ ವೀರಣ್ಣ ಸ್ವಾಮಿ ಆ ಪ್ರಾಕಾರದಲ್ಲಿ, ದೇವಸ್ಥಾನದ ಪ್ರಾಕಾರದಲ್ಲಿ ನಿಂತ್ಕೊಂಡು ಹೇಳೋದಕ್ಕೆ ನನಗೆ ಬಹಳ ಹೆಮ್ಮೆ ಮತ್ತು ಖುಷಿ ಆಗ್ತಾ ಇದೆ. ನಮಸ್ಕಾರ.
ಹಲೋ ಹಲೋ ಅಣ್ಣ.